ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ.
ತಾಳ ಮೇಳ.
ಆರಾಧಿಸುವೆ ಮನದಾರಿ, ಆಶ್ರಯಿಸು ನೀ ದಯೆ ತೋರಿ, ತನ್ಮಯ ಗೊಳಿಸು ಮೈ ಮರೆಸು, ತನ್ಮಯ ಗೊಳಿಸು ಮೈ ಮರೆಸು.
ನಮಸ್ಕಾರ ವೀಕ್ಷಕರೇ. ಏನಿದು ವಿಶೇಷವಾದ ಸಂಚಿಕೆಯೊಂದಿಗೆ ನಿಮ್ಮೊಂದಿಗೆ ನಾನು ಬರ್ತಾ ಇದ್ದೇನೆ. ಏನು ವಿಶೇಷ ಸಂಚಿಕೆ ಅಂದರೆ, ಸಾಕಷ್ಟು ನಮ್ಮ ಮಾಧ್ಯಮ ಮುಖಾಂತರ ವಿಶೇಷ ಗಣ್ಯ ವ್ಯಕ್ತಿಗಳನ್ನು ತಮಗೆ ಪರಿಚಯ ಮಾಡಿಸಿದ್ವಿ. ಅದೇ ರೀತಿ ಗಣ್ಯಾತಿ ಗಣ್ಯರು, ರಾಜಕೀಯ ವಿಶ್ಲೇಷಕರಾಗಿರ್ಬೋದು, ಎಲ್ಲ ವಿಧವಾಗಿ ನಾವು ಒಂದು ಒಂದು ಮಾಧ್ಯಮ ಅಂದರೆ ಒಂದು ವಿಶೇಷವಾಗಿ ಇರಬೇಕು ಅಂತ ವಿಶೇಷ ವ್ಯಕ್ತಿಗಳನ್ನು ತೋರಿಸ್ಬೇಕೆಂಬುದಾಗಿ ನಮ್ಮ ಅಜೆಂಡಾ ಆಗಿರುತ್ತೆ. ಈ ದಿನ ನಮ್ಮ ವಿಶೇಷ ಅತಿಥಿ ಎಂಬುದಾಗಿ ಹೇಳುವುದಾದರೆ ಅಸ್ಲಾಂರವರು. ಯಾಕಂದರೆ ಅಸ್ಲಾಂರವರು ಅಂದರೆ ಒಂದು ವಿಶೇಷವಾದ ಒಂದು ಪ್ರತಿಭೆ, ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾದ ಪ್ರತಿಭೆ. ಇದು ನಾನು ಹೇಳ್ತಾ ಇಲ್ಲ, ಇದು ಮುಖಸ್ತುತಿ ಅಲ್ಲ, ಇದು ನೇರ ಸ್ತುತಿ, ಇಡೀ ರಾಜ್ಯವೇ ಹೇಳುತ್ತೆ. ಸಾಮಾಜಿಕ ಜಾಲತಾಣದಲ್ಲಿ ಹೆಚ್ಚಾಗಿ ನೀವು ಕಾಣಬಹುದು. ಯಾಕಂದರೆ ಅವರು ನಾಲಿಗೆಯಲ್ಲಿ ಸರಸ್ವತಿ ಒಲಿಯೋದು ಅಷ್ಟು ಸುಲಭವಲ್ಲ. ಹಣ ಒಲಿಯುತ್ತೆ, ಜ್ಞಾನ ಒಲಿಯುತ್ತೆ, ಸರಸ್ವತಿ ಒಲಿಯೋದು ಅಷ್ಟು ಸುಲಭವಲ್ಲ. ನಮಗೆ ಮೈ ಜುಮ್ ಅನ್ನುತ್ತೆ. ಏನು ಕೇಳ್ತಾ ಇದ್ದೀನಿ ಮಾತಂದರೆ, ಅವರವರು ಒಂದೊಂದು ರಾಗಗಳು ಪದಗಳು ಬಿಡುವಾಗ ಮೈ ಜುಮ್ ಅನ್ನುತ್ತೆ. ಶಿಲೆಗಳು ಸಂಗೀತ ಹೇಗೆ ಹಾಡುತ್ತೆ, ಅವರ ಸ್ವರದಿಂದ ಅವರ ಮಾತುಗಳಿಂದ ಏನು ಹೃದಯಗಳು ನೊಂದಂಥ ಹೃದಯಗಳು ಹರ್ಷಗೊಳ್ಳುತ್ತೆ, ಆ ಕಲ್ಲಂಥ ಹೃದಯಗಳು ಜೀವ ತುಂಬುತ್ತೆ ಎಂಬುದಾಗಿ ನಾನು ಇಷ್ಟಪಡ್ತೇನೆ. ಏನು ಕೇಳ್ತಾ ಇದ್ದೀನಿ ಮಾತಂದ್ರೆ ಅಸ್ಲಾಂ ಅವರೇ, ನಾನು ಸಾಕಷ್ಟು ಸಾಮಾಜಿಕ ಜಾಲತಾಣದಲ್ಲಿ ನೋಡಿದ್ದೀನಿ. ಯಾಕಂದರೆ ನೀವು ಹಾಡುವಾಗ ಎಂಥವರೇ ಆಗಲಿ ಅಲ್ಲಿ ಗಂಭೀರದಿಂದ ಮೌನವಾಗಿ ಕೇಳ್ತಾರೆ. ಯಾಕಂದರೆ ಸಂಗೀತಕ್ಕೆ ಅಷ್ಟೊಂದು ಶಕ್ತಿ ಇದೆ. ಸಂಗೀತಕ್ಕೆ ನಾನಾ ರೋಗಗಳನ್ನು ಏನು ಹೋಗಲಾಡಿಸುವ ಒಂದು ಶಕ್ತಿ ಇದೆ ಎಂಬುದಾಗಿ ನಾನು ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಈ ದಿನ ನಮ್ಮ ಮುಖ್ಯ ಅತಿಥಿ ನಮ್ಮ ಮಾಧ್ಯಮದಲ್ಲಿ ಅಸ್ಲಾಂರವರು. ಯಾಕಂದರೆ ಅವರು ಮುಸ್ಲಿಂ ಸಮುದಾಯ ಆದರೂ ಎಲ್ಲ ಧರ್ಮವನ್ನು ಪ್ರೀತಿ ಮಾಡ್ತಾರೆ, ಎಲ್ಲ ಧರ್ಮವನ್ನು ಗೌರವಿಸ್ತಾರೆ. ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಮಾನವೀಯತೆಗಿಂತ ಧರ್ಮ ಶ್ರೇಷ್ಠವಲ್ಲ ಅಂತ ಅಜೆಂಡಾ ಇಟ್ಕೊಂಡಿರೋರು ನಮ್ಮ ಅಸ್ಲಾಂರವರು. ನನಗೇನು ಇಷ್ಟ ಅಂದರೆ, ಎಲ್ಲ ಧರ್ಮವನ್ನು ನಾನು ಪ್ರೀತಿ ಮಾಡ್ತೀನಿ, ನನಗೆ ಯಾವುದೇ ಧರ್ಮ ಇಲ್ಲ, ಜಾತಿ ಇಲ್ಲ, ಎಲ್ಲರೂ ಒಂದು ಎಂಬುದಾಗಿ ಭಾವನೆ ಹೇಳ್ತಾರಲ್ಲ, ಆವಾಗ ಮಾನವ ಕುಲಕ್ಕೆ ಜೀವ ತುಂಬುತ್ತೆ, ಜೀವ ಬರುತ್ತೆ. ಸರ್, ಈ ದಿನ ವಿಶೇಷವಾಗಿ ನಮ್ಮ ಮೀಡಿಯಾ ಹೌಸಿಂದ ನಿಮ್ಮನ್ನು ನಾವು ಮುಖ್ಯ ಅತಿಥಿಯಾಗಿ ಈ ಒಂದು ಸಂದರ್ಶನಕ್ಕೆ ನಿಮ್ಮನ್ನು ಕೆಲವು ಪ್ರಶ್ನೆ ಕೇಳಕ್ಕೆ ಇಷ್ಟಪಡ್ತೀನಿ. ನಿಮ್ಮ ಮುಸ್ಲಿಂ ಸಮುದಾಯವರು ಆದರೂ ಡಾಕ್ಟರ್ ರಾಜ್ಕುಮಾರ್ ಅವರ ಹಾಡುಗಳು ಎಲ್ಲ ಸಂಸ್ಕೃತಿ ಪದಗಳೆಲ್ಲ ಎಷ್ಟು ಚೆನ್ನಾಗಿ ಹಾಡ್ತೀರಾ, ಇದರ ಹಿನ್ನೆಲೆ ಏನು? ನಿಮ್ಮ ಹಿನ್ನೆಲೆ ಈ ಸಂಗೀತ ಲೋಕಕ್ಕೆ ಬರೋಕ್ಕೆ ಕಾರಣ, ಇದರ ಹಿನ್ನೆಲೆ ಏನು?
सबसे पहले ಕರ್ನಾಟಕ ಕೆ ಅವಾಮ್ ಕೋ ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ಬರಕಾತಹು. ಕರ್ನಾಟಕದ ರಾಜ್ಯದ ಎಲ್ಲ ಮಹಾಜನಗಳಿಗೆ ನನ್ನ ನಮಸ್ಕಾರಗಳು. और सबसे पहले और रमज़ान मुबारक सबको। और चंद्रू भाई जो मुझे सवाल कर रही, ये मेरा पर्सनल इंटेंशन, जो मैं पर्सनल क्या सोचा मैं इधर बोले तो प्रेजेंट जनरेशन रील्स ರೀಲ್ಸ್ಗೂ ಅಹ್ಮಿಯತ್ ದೇನಾ, ಕನ್ನಡದಲ್ಲಿ ಹೇಳ್ತೀನಿ, ರೀಲ್ಸ್ಗೆ ಪ್ರಿಯಾರಿಟಿ ಕೊಡಬೇಕು, ರೀಲ್ಸ್ನಲ್ಲಿ ಮಾಡಬೇಕು, ಏನೇನೋ ಮಾಡ್ತಾ ಇರ್ತಾರೆ. ಐತಿಹಾಸಿಕ ಸಂಗೀತ, ಕವಿತೆ, ವಿದ್ಯೆಗೆ ಯಾರೂ ಬೆಂಬಲ ಕೊಡ್ತಾ ಇಲ್ಲ. ಇವತ್ತು ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ ಅಂದರೆ ಚಳವಳಿಗಳು, ಆಂದೋಲನಗಳು ಸರ್ಕಾರದ ವಿರುದ್ಧ ಅಥವಾ ಪಕ್ಷಾಂತರ ರಾಜಕಾರಣಿಗಳ ವಿರುದ್ಧ ಇದು ನಡೆಸ್ತಾ ಇದ್ದಾರೆ. ಮೊದಲಿನ ಕಾಲದಲ್ಲಿ ಸಂಗೀತಕ್ಕೆ ಒಂದು ಮೇಳ ಮಾಡ್ತಾಯಿದ್ರು, ಒಂದು ಕಾರ್ಯಕ್ರಮ ಮಾಡಿಕೊಡ್ತಾಯಿದ್ರು, ಅವ್ರಿಗೆ ಪ್ರಶಸ್ತಿಗಳು ಕೊಡ್ತಾಯಿದ್ರು. ಎಂತೆಂಥ ಮಹಾನುಭಾವರುಗಳು ನಮ್ಮ ಈ ಜನರೇಷನ್ಗೆ ಕಾಣಿಸ್ಕೊಳ್ತಾ ಇದ್ರು. ಇವಾಗ ಯಾರೂ ಕಾಣ್ತಾ ಇಲ್ಲ. ಸೊ ನಾನು ಯೋಚನೆ ಮಾಡ್ಕೊಂಡೇ ಇದ್ದೆ. ನಾನು ಆ್ಯಕ್ಚುಲ್ ಮೂರು ಮೂರು ವರ್ಷಗಳ ಹಿಂದೆ ಹಿಂದಿ ಹಾಡುಗಳು ಆಡ್ಕೊಂಡಿದ್ದೆ. ಆವಾಗ ನನ್ನ ಮಾವನಾದ ಒನ್ ಏಯ್ಟಿ ವಾರ್ಡ್ ಶ್ರೀ ಅನ್ಸರ್ ಪಾಷಾರವರು ಇಲ್ಲಿ ಕಾರ್ಪೊರೇಟರ್ ಆಗಿದ್ದಾರೆ, ಅವರು ಎಕ್ಸ್ ಕಾರ್ಪೊರೇಟರ್ ಇವಾಗ. ಅವ್ರು ನನಗೆ ಕುತ್ಕೊಂಡು ಹೇಳಿದ್ರು, ಅಸ್ಲಂ ನೀನು ಕನ್ನಡ ಹಾಡಪ್ಪ, ನಿನ್ನ ಕಂಠ ಚೆನ್ನಾಗಿದೆ, ನೀನು ಕನ್ನಡ ಹಾಡು, ಕನ್ನಡನೇ ಹಾಡು, ಬೇರೆ ಹಾಡಬೇಡ ನೀನು ಅಂತ ನನಗೆ ಒಂದು ಅಡ್ವೈಸ್ ಕೊಟ್ಟರು. ಆಗ ನಾನು ಕನ್ನಡಕ್ಕೆ ಒಂದು ಭಕ್ತಿ ತಗೊಂಡು, ಮೊದಲೇ ನಾನು ರಾಜ್ಕುಮಾರ್ ಅವ್ರ ಭಕ್ತ ಬೇರೆ, ಅವ್ರ ದೊಡ್ಡ ಭಕ್ತ ನಾನು. ಸೊ ಅವರ ಒಂದು ಪ್ರೀತಿನಲ್ಲಿ ನಾನು ಒಂದು ಹಾಡೋದನ್ನು ಕಲಿತೆ ಅಷ್ಟೇ ಸರ್. ಈಗ ಅದಕ್ಕೆ ಎಷ್ಟೊಂದು ದೊಡ್ಡದಾಗಿ ನೀವುಗಳು ಇದಕ್ಕೆ ಎಷ್ಟು ನನಗೆ ಒಂದು ರೆಸ್ಪೆಕ್ಟ್ ಇರಲಿ ಅಥವಾ ಹೊಗಳಿಕೆ ಇರಲಿ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಯಾಕಂದ್ರೆ ನಾನು ಅಷ್ಟು ಚೆನ್ನಾಗಿ ಹಾಡ್ತೀನಿ ಅಂತ ಗೊತ್ತಿಲ್ಲ ನನಗೆ, ಯಾಕಂದ್ರೆ ನಾನು ಸಂಗೀತ ಕಲ್ತಿಲ್ಲ. ಇದೆಲ್ಲ ಬಂದಿರೋದು ನನ್ನ ಆತ್ಮದಿಂದ ಅಷ್ಟೇ. ಇಷ್ಟೇ ಹೇಳೋದು ಬಯಸ್ತೀನಿ ನಾನು.
ಸರ್, ಅದೇ ರೀತಿ ಈಗ ಎಷ್ಟೋ ಜನ ಒಂದು ಯುವಜನತೆಗೆ ತಾವು ಪ್ರೇರಣೆ ಆಗಿದ್ದೀರ. ಸಂಗೀತ ಅಂದರೆ ಕಲಿಬೇಕು ಒಂದು ಮಾತು ಹೇಳಿದ್ರಿ ನೀವು, ಯಾಕಂದರೆ ಸಂಗೀತ ಅಂದರೆ ಭಾವದಿಂದ ಬರಬೇಕು, ಭಕ್ತಿಯಿಂದ ಬರಬೇಕು, ಏನೋ ಕಾಟಾಚಾರಕ್ಕೆ ಹಾಡೋದಲ್ಲ ಎಂಬುದಾಗಿ.
ನಿಜ. ಓ ಇಲ್ಲ ಇಲ್ಲ ಇಲ್ಲ,
ಕೆಲವರಿಗೆ ಒಂದು ಭಕ್ತಿ ಅನ್ನೋದಿರಲ್ಲ, ಸುಮ್ಮನೆ ನಾನು ಹಾಡ್ತೀನಿ ಅನ್ನೋದು ಮುಗ ಅದು ಇದಲ್ಲ.
ಅಷ್ಟೇ.
ಆ ಭಕ್ತಿ, ಆ ಭಾವನೆ ಬಗ್ಗೆ ನನಗೆ ಇಷ್ಟಪಡ್ತೀನಿ.
ಆ ಭಕ್ತಿ ಭಾವನದ ಬಗ್ಗೆ ಹೇಳಬೇಕು ಅಂದರೆ, ರಾವಣನ ಜಾತಿ ಬ್ರಾಹ್ಮಣ. ಬ್ರಾಹ್ಮಣ ಆಗಿ ಅವನು ರಾವಣ ಆಗಿ ವಿಲನ್ ಆದ್ರೂ ಒಂದು ರಾಮಾಯಣದ ಪುಸ್ತಕದಲ್ಲಿ ಒಂದು ದೊಡ್ಡದು ಒಂದು ವ್ಯಕ್ತಿತ್ವ ಮಾಡ್ಕೊಂಡ್ಬಿಟ್ಟ, ಒಂದು ಹೆಸರು ಮಾಡ್ಕೊಂಡ್ಬಿಟ್ಟ. ಅದ್ರ ಹಿಂದ್ಗಡೆ ಒಂದು ಒಂದು ಉದ್ದೇಶ ಇತ್ತು. ಅಂದರೆ ಇದು ಏನು ಹೇಳ್ತಾರೆ ಅದಕ್ಕೆ, ಲಾಲಚ್ ಅಂತಾರೆ ಹಿಂದಿನಲ್ಲಿ.
ತನ್ನ ಲಾಭಕ್ಕೋಸ್ಕರ ಅವನು ಮಾಡಿಕೊಂಡ. ಆದರೆ ನಾವು ಭಕ್ತಿ ಅನ್ನೋದು ಬರೋದು ಹೆಂಗೆ ಅಂತ ಹೇಳಿದ್ರೆ ಅದು ದೇವರ ಕಡೆಯಿಂದ ಬರಬೇಕು. ನಾವು ಯಾವುದೇ ದೇವಸ್ಥಾನ, ಮಸೀದಿ, ದರ್ಗಾಗಳಿಗಾಗಲಿ ನಾವು ಪೂಜಿಸಲು ಹೋದಾಗ ನಮ್ಮ ಆತ್ಮವನ್ನು ಸರ್ಪಣೆ ಮಾಡಿದ್ರೇ ಅದು ಭಕ್ತಿನಲ್ಲಿ ಬರೋದು. ಆ ಥರ ರಾಜ್ಕುಮಾರ್ ಅಣ್ಣವ್ರನ್ನ ನಾನು ಹಾಡುಗಳನ್ನು ಕೇಳಿದೆ. ನಾನು ಮೊಟ್ಟ ಮೊದಲಿಗೆ ಕಲ್ತಿದ್ದು ಹಾಡು ಕವಿರತ್ನ ಕಾಳಿದಾಸದ ಶಾಮಕ ದಂಡಕಂ ಶ್ಲೋಕವನ್ನು ನಾನು ಕಲಿತೆ. ಯಾಕೆಂದರೆ ಜನರಲ್ ಹಾಡುಗಳು ಎಲ್ಲರೂ ಹಾಡ್ಕೊಳ್ತಾರೆ, ಅಣ್ಣವ್ರದ್ದು ಹಾಡುಗಳು ಹಾಡ್ಕೊತಾರೆ. ನಾನು ಏನಾದ್ರು ಒಂದು ಡಿಫ್ರೆಂಟ್ ಮಾಡಬೇಕು, ಒಂದು ಮುಸ್ಲಿಂ ಸಮುದಾಯ ಹುಡುಗ ಆಗಿ ನಾನು ಮುಸ್ಲಿಂ ಸಮಾಜದಲ್ಲಿದ್ದು ನಾನು ನಾನು ಈ ಥರ ಜನರಿಗೆ ತೋರಿಸ್ಬೇಕು. ನನಗೆ ನೋಡಿ ಫ್ಯೂಚರ್ ಜನರೇಷನ್ ಅಥವಾ ಪ್ರೆಸೆಂಟ್ ಜನರೇಷನ್ಗೆ ಒಂದು ಪಾಠ ಸಿಗಲಿ, ಅವ್ರ ಮನಸ್ಸಲ್ಲಿ ಒಂದು ಪ್ರೀತಿ ಬರಲಿ, ಅವರು ನಮ್ಮ ಮನಸ್ಸಲ್ಲಿ ಬಂದು ಯಾವುದೇ ಒಂದು ಲಾಭ ಇಲ್ಲದೆ, ದುಡ್ಡಾಗಲಿ ಹೆಸರು ಆಗಲಿ ಯಾವುದೇ ಒಂದು ಇಲ್ಲದೆ ಒಂದು ಭಕ್ತಿಯಿಂದ ಹಾಡಲಿ ಅಂತ ಹೇಳ್ಬಿಟ್ಟು ನಾನು ಕಲಿತೆ ಸರ್. ಇಷ್ಟೇ ಇದರಲ್ಲಿ ಉದ್ದೇಶ.
ಸರ್, ಹಾಗೆ ಈಗ ಎಷ್ಟೋ ಒಂದು ವೇದಿಕೆಗಳಿರ್ಬೋದು, ಒಂದು ಕಾಟಾಚಾರಕ್ಕೆ ಮಾತ್ರ ಮಾಡ್ತಾರೆ. ಯಾಕಂದರೆ ಆ ಸಂಸ್ಕೃತಿ, ಆ ದಯೆ, ಆ ಕರುಣೆ ಅದು ನಮ್ಮ ಐತಿಹಾಸಿಕ ಎದ್ದು ಕಾಣೋದಿಲ್ಲ. ಏನಂದರೆ ಏನೋ ವೇದಿಕೆ ಮಾಡಿದ್ವಿ, ಮುಗಿಸಿದ್ವಿ, ಅತಿಥಿಗಳು ಬಂದ್ರೆ. ಇದಕ್ಕೆ ನಿಮ್ಮಂಥ ಗಾಯಕರಿಂದ ಮುಂದಿನ ದಿನಗಳ ಯುವ ಪೀಳಿಗೆಗೆ ಯಾವ ರೀತಿ ಸಲಹೆ ಕೊಡ್ತೀರಾ ಸರ್? ಕಾರ್ಯಕ್ರಮ ಅಂದರೆ, ಗಾಯನ ಅಂದರೆ ಅದಕ್ಕೆ ಪ್ರಾಮುಖ್ಯತೆ ಇಲ್ಲ ಈಗ, ಎಲ್ಲ ರಾಜಕೀಯ ಅದು ಇದು ಅಂತಾರೆ. ಅಂಥದ್ದು ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಇವಾಗ ಇವಾಗಿನ ಜನರೇಷನ್ಗೆ ನಾವು ಬುದ್ಧಿ ಹೇಳೋದಕ್ಕೆ ಹೋದ್ರೆ ಅದು not easy. ಯಾಕೆ ಅಂತ ಹೇಳಿದ್ರೆ ಇವತ್ತಿನ ಚಿಕ್ಕ ಮಕ್ಕಳು ಬುದ್ಧಿವಂತರು. ನಾವು ಉಪದೇಶ ಮಾಡಿ ನೀನು ಇದು ಮಾಡಪ್ಪ ಅಂತ ಹೇಳೋ ಅವಶ್ಯಕತೆಯೇ ಇಲ್ಲ. ಅಷ್ಟೊಂದು ಫಾಸ್ಟ್ ಆಗಿದ್ದಾರೆ ಹುಡುಗರು. ಈಗ ಅವ್ರವ್ರ ಮನಸ್ಸಿಂದ ಬರಬೇಕು, ಅವ್ರವ್ರ ಮನಸ್ಸಿಂದ ಅವರೇ ಕಲಿಬೇಕು. ನಾವು ನಮ್ಮಂಥವ್ರಿಗೆ ನೋಡಿ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.